ಬಾಲಸುಬ್ರಹ್ಮಣ್ಯಂ ನಮ್ಮ Zee TV ಸರಿಗಮಪ ಅಲ್ಲಿ ಹಾಡ್ತಾ ಇದ್ದಾನೆ. ಬಾಲಸುಬ್ರಹ್ಮಣ್ಯಂ ನೋಡಿದ್ರಿ ಸರಿಗಮಪ ಅಲ್ಲಿ. ಹಾಯ್ ಎಲ್ಲರಿಗೂ.
ಧ್ವನಿಯ ಸಹಾಯದಿಂದ ನಾವು ಅತ್ಯಂತ ಅದ್ಭುತವಾಗಿ ಸಾಮಾನ್ಯರಿಗಿಂತ ನಾವು ಫಾಸ್ಟ್ ಆಗಿ ವೇಗವಾಗಿ ಕೆಲಸ ಮಾಡ್ತೀವಿ ಸರ್. ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ, ಟ್ರೈನ್ ಟಿಕೆಟ್ ಬುಕ್ ಮಾಡ್ತೀನಿ, ಬಸ್ ಟಿಕೆಟ್ ಬುಕ್ ಮಾಡ್ತೀನಿ, ಅಪ್ಲಿಕೇಶನ್ಸ್ ಯೂಸ್ ಮಾಡ್ಕೊಂಡು ಕ್ಯಾಬ್ಸ್ ಎಲ್ಲ ಬುಕ್ ಮಾಡ್ತೀವಿ. ನಂತರ ಅವ್ರಿಗೆ ನಾವು ಪ್ಲೇಸ್ಮೆಂಟ್ ಕೂಡ ಕೊಡಿಸ್ತೀವಿ ಸರ್. ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಇದ್ದಾರೆ.
ಶಾಲೆ ಮುಗಿಯೋವರೆಗೂ ಬ್ಲೈಂಡ್ ಹುಡುಗರಿಗೆ ಸಪೋರ್ಟ್ ಸಿಗ್ತಾ ಇತ್ತು. ಬಟ್ ಸ್ಕೂಲ್ ಮುಗಿದ್ಮೇಲೆ ಅವ್ರು ನೋಡ್ಕೊಳ್ಳೋಕೆ ಯಾವುದೇ ಒಂದು ಸಂಸ್ಥೆ ಇರಲಿಲ್ಲ.
ವರ್ಷಕ್ಕೆ ಇದರ ಖರ್ಚು 100 ಕೋಟಿ ರೂಪಾಯಿ ಸ್ನೇಹಿತರೆ.
ದುಡಿದು ತಿನ್ನೋನು ದೇಶಕ್ಕೆ ದೊರೆ, ದುಡಿದೇ ತಿನ್ನೋನು ದೇಶಕ್ಕೆ ಹೊರೆ. ಹಾಗಾಗಿ ನಾವು ಯಾವತ್ತು ದೊರೆ ಆಗಿರ್ಬೇಕೇ ಹೊರತು ಹೊರೆ ಆಗಬಾರ್ದು.
ಬಾಳೊಂದು ಹೋರಾಟ ಮರೆಯದಿರಿ.
ಸುಮಾರು 26 ವರ್ಷಗಳ ಹಿಂದೆ ಪ್ರಾರಂಭವಾಗಿ ಈವರೆಗೆ ಸುಮಾರು 3 ಲಕ್ಷ ವಿಶೇಷ ಚೇತನ ಮಕ್ಕಳಿಗೆ ತರಬೇತಿ, ಉದ್ಯೋಗ ಕೊಡಿಸಿದಂತಹ, ಸಹಾಯ ಮಾಡಿದಂತಹ ಸಂಸ್ಥೆಯ ಮುಂದೆ ನಿಂತು ನಾನೊಂದು ವಿಶೇಷವಾದ ವಿಡಿಯೋಗೆ ತಮಗೆ ಆಹ್ವಾನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ವಾಗತ ನಿಮಗೆಲ್ರಿಗೂ ಕಲಾ ಮಾಧ್ಯಮಕ್ಕೆ. ಬನ್ನಿ ಕೇಳೋಣ Samarthanam Trust for the disabled, Samarthanam ಅಂಗವಿಕಲರ ಸಂಸ್ಥೆಗೆ ನಿಮಗೆ ಸ್ವಾಗತ. ಹೌದು, ನಾನು ಹೇಳಿದ ಸಂಸ್ಥೆ ಇದೆ ಸ್ನೇಹಿತರೆ. 26 ವರ್ಷಗಳ ಹಿಂದೆ ಅಂದರೆ 1997-98ರಲ್ಲಿ ಪ್ರಾರಂಭವಾದ ಸಂಸ್ಥೆ ಈಗ 2023 ಸುಮಾರು 3 ಲಕ್ಷ ಅಂಗವಿಕಲರಿಗೆ ಅಥವಾ ವಿಶೇಷ ಚೇತನರಿಗೆ ಅವರಿಗೆ ಕಂಪ್ಯೂಟರ್, ಹೊಲಿಗೆ ಇತ್ಯಾದಿ ತರಬೇತಿಗಳನ್ನು ಕೊಟ್ಟು ಜೊತೆಗೆ ಅವರಿಗೆ ಉದ್ಯೋಗವನ್ನು ಕೊಟ್ಟು ಅವರ ಬಾಳಿಗೆ ಬೆಳಕಾಗಿರುವಂತಹ ಸಂಸ್ಥೆಯ ಟೂರ್ನ ಮಾಡೋಣ. ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಅವರು ಈ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸ್ಥಾಪಕರಲ್ಲಿ ಒಬ್ಬರು. ಅವ್ರನ್ನ ಮಾತಾಡ್ಸೋಣ. ಇತ್ತೀಚೆಗೆ ಬಾಲಸುಬ್ರಹ್ಮಣ್ಯಂ ಅಂತನ್ನುವ ಒಬ್ಬ ಗಾಯಕರು, ಅವರು ಅಂಧರು, ಕಣ್ ಕಾಣೋದಿಲ್ಲ. ಅವರು ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿ ಭಾಳ ಹೆಸರು ಮಾಡಿದ್ದಾರೆ.
ಏನ್ ಚಂದಾನೆ ಹುಡುಗಿ ಗಲ್ಲು ಗಲ್ಲನು ಗೆಜ್ಜೆ.
ನೀವೆಲ್ಲರೂ ಗಮನಿಸಿರ್ತೀರಿ, ಅವರು ಇದ್ರದ್ದು ಇದೇ ಸಂಸ್ಥೆ ಸ್ನೇಹಿತರು ಸಮರ್ಥನಮಲ್ಲಿ. ಈ ವಿಡಿಯೋಗೆ ನಮ್ಗೆ ಕರ್ಕೊಂಬಂದಿರೋರು ನಮ್ಮ ಚಿದಾನಂದ್ ಅವರು. ಅವರು ನಮ್ಮ ಫಾರೆಸ್ಟ್ ಆಫೀಸರ್ ರಾಮಣ್ಣ ಅವರ ಮಗ. ಈಗಾಗಲೇ ಕಲಾಮಾಧ್ಯಮದಲ್ಲಿ ಅವ್ರು ನೋಡಿರ್ತೀರಿ.
G.N. Ramanna, local candidate, appointed as a forest guard in place of suspension vacancy.
Sir, ಭಾಳ ಧನ್ಯವಾದ ನಿಮ್ಮಿಬ್ಬರಿಗೂ ಇವತ್ತು ಈ ಒಂದು ಹೊಸ ವಿಶೇಷವಾದ ವಿಡಿಯೋಗೆ ನಮ್ಮನ್ನು ಕರ್ಕೊಂಬಂದಿದ್ದಕ್ಕೆ. ಸೊ ಮಹಾಂತೇಶ್ ಅವ್ರನ್ನ ಭೇಟಿ ಮಾಡೋಣ.
ಸರ್, ಡೆಫಿನೆಟ್ಲಿ ಮಾಡಲೇಬೇಕು. ಯಾಕೆಂದರೆ ಇವರಂಥ ಮನುಷ್ಯ ಇನ್ನೊಬ್ರು ಸಿಗಲ್ಲ ಒಂದು. ಆಮೇಲೆ ಇವರು ನಿಸ್ವಾರ್ಥ ಸೇವೆ ಏನು ಕೊಡ್ತಾ ಇದ್ದಾರೆ, ಇದು ಭಾಳ ಸೊಸೈಟಿಗೆ ಬಹಳಷ್ಟು ಬೇಕಾದಂಥ ಒಂದು ಸೇವೆ ಇದು. ಅವ್ರನ್ನ ನೀವು ಖುದ್ದಾಗಿ ಮೀಟ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಅವ್ರು ಯಾರು, ಏನು, ಹೆಂಗೆ ಹೆಂಗೆ ಬಂದರು, ಇದನ್ನ ಹೆಂಗೆ ಸಂಸ್ಥೆ ಹೆಂಗೆ ಸ್ಟಾರ್ಟ್ ಮಾಡಿದರು, ಯಾವ ಎತ್ತರಕ್ಕೆ ತೊಗೊಂಡೋಗಿದ್ದಾರೆ, ಇವತ್ತು ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರ ಸೇವೆಗಳು ಏನು ಅಂತೇಳಿ ಎಲ್ಲ ನೋಡ್ಬೋದು ನೀವು ಇವತ್ತು.
Wow, thank you ಸ್ನೇಹಿತರೆ. ಮಹಾಂತೇಶ್, ಡಾಕ್ಟರ್ ಮಹಾಂತೇಶ್ ಅವರು ಕೂಡ ಅಂಧರು, ಅವರು ಕೂಡ ಕಣ್ಣು ಸರಿ ಅವರು ಕಾಣೋದಿಲ್ಲ. ಹಾಗಿದ್ದು ಕೂಡ ನಾನು ಅನುಭವಿಸಿದ ಕಷ್ಟನ ಬೇರೆ ಮಕ್ಕಳು ಅನುಭವಿಸಬಾರ್ದು ಅಂತ ಹೇಳಿ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಇಡೀ ಭಾರತದಾದ್ಯಂತ, ಅಷ್ಟೇ ಏಕೆ ಅಮೆರಿಕದಲ್ಲೂ ಕೂಡ ಬ್ರಾಂಚ್ ಇರುವಂಥ ಸಂಸ್ಥೆ ಸಮರ್ಥನಮ್ಮು. ವರ್ಷಕ್ಕೆ ಇದರ ಖರ್ಚು 100 ಕೋಟಿ ರೂಪಾಯಿ ಸ್ನೇಹಿತರೆ. ಅಷ್ಟು ಮಾತ್ರ ಅಲ್ಲ, ವಿಶ್ವಸಂಸ್ಥೆಯಲ್ಲಿ ಸ್ಥಾನ ಪಡೆದಿರುವಂಥ ಕರ್ನಾಟಕದ ಕನ್ನಡದ ಏಕೈಕ ಲಾಭರಹಿತ ಸಂಸ್ಥೆ NGO ಅಂತಂದರೆ ಸಮರ್ಥನಂ ಮಾತ್ರ. ಎಂಥ ರೋಚಕವಾದ ವಿಚಾರ ಅಲ್ವಾ? ಬನ್ನಿ ಕೇಳೋಣ ಮಹಾಂತೇಶ್ ಅವ್ರ ಕಥೆನ, ಬನ್ನಿ ನೋಡೋಣ ಸಮರ್ಥನಂ ಈ ಟೂರ್ನ. ಸ್ವಾಗತ ನಿಮಗೆ ಕಲಾಮಾಧ್ಯಮಕ್ಕೆ. ಬನ್ನಿ ಸರ್, ಬನ್ನಿ ಹೋಗೋಣ.
ಸೊ ನಾನು ನಾಗೇಶ ಸ್ಕೂಲ್ ಮೇಟ್ಸ್ ಸರ್.
ಯಾರು ನಾಗೇಶ್?
ಇಲ್ಲಿ ಕೂತಿದ್ದಾರೆ ನೋಡಿ ಸರ್.
ಹಾಂ ಹಾಂ, ಯಾರು? Who is Nagesh? Nagesh ಯಾರು?
ನಾಗೇಶ್, ನಾನು Nagesha childhood friends actually. So ಒಟ್ಟಿಗೆ ಶಾಲೆಯಲ್ಲಿ ಓದ್ತಾ ಇದ್ವಿ. ನನಗಿಂತ ಸೀನಿಯರ್ ಅವನು, 3 ವರ್ಷ ಸೀನಿಯರು. ನಾನು ಶಾಲೆಗೆ ಸೇರಿದ ದಿವಸದಿಂದ ಒಂದು ಲಾಸ್ಟ್ ಕೊನೆ ಉಸಿರಿರೋವರೆಗೂ 35 ವರ್ಷ we were best friends. And ಅವನು ಓದಿದ್ದು ಕಾಲೇಜ್ ನಿಮ್ಮ ಊರಲ್ಲೇ, ಕನಕಪುರ ರೂರಲ್ ಕಾಲೇಜಲ್ಲಿ.
ಕರಿಯಪ್ಪನವ್ರ ಕಾಲೇಜು.
ಹಾಂ ಸರ್, ಪಾಪ. ಸೊ ಸ್ಕೂಲಲ್ಲಿ ಒಟ್ಟಿಗೆ ಬರ್ತಾ ಇದ್ವಿ. ಮತ್ತು he was like my brother, my friend. ಏನೇ ಕಷ್ಟದ ಕೆಲಸ ಇದ್ದರೆ ಅವನು ಮುಂದಿರ್ತಿದ್ದ, ನನ್ನ ಹಿಂದೆ, ನಾನು ಅವನ ಹಿಂದೆ ಇರಬೇಕು. ಸ್ಟೇಜ್ ಗೀಜ್ ಎಲ್ಲ ನನಗೆ ಬಿಡ್ತಿದ್ದ, ಅಂದರೆ ನೀನು ಮಾತಾಡ್ಕೊ, ನಾನೆಲ್ಲ ಅರೇಂಜ್ ಮಾಡ್ತೀನಿ. ಆ್ಯಂಡ್ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಒಬ್ಬ ಮುಖ್ಯ ಕಾರಣ.
ಹ್ಞೂ ಹ್ಞೂ ಅಂದರೆ ಯಾವ ಶಾಲೆಯಲ್ಲಿ ಓದ್ತಿದ್ರಿ ತಾವು?
ಸೊ ನಾವು ಇಲ್ಲಿ Ramana Maharshi Academy for the Blind ಅಂತ ಹೇಳಿ, ಹಾಂ, ಬೆಂಗಳೂರಲ್ಲಿ JP ನಗರದಲ್ಲಿದೆ, ಅಲ್ಲೇ ಒಟ್ಟಿಗೆ ಓದಿದ್ದು ನಾವು.
ಬೆಂಗಳೂರಲ್ಲಿ? ಹ್ಞೂ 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 ಅಲ್ಲಿ ನಿಮ್ಮ ಸಹಪಾಠಿಯವರು?
ಹಾಂ, ಸಪಾಟಿ.
ಇವರು ವಿಶೇಷ ಚೇತನರೇ?
ಹಾಂ, ಅವನು ಪಾರ್ಷಲಿ ಬ್ಲೈಂಡ್ ಸ್ವಲ್ಪ ನಂತರ. ನನಗೆ ಅವನಿಗೆ ಹತ್ತಿರ ಇರೋದು ಚೆನ್ನಾಗಿ ಕಾಣಿಸ್ತಿತ್ತು, ನಂಗೆ ದೂರ ಇರೋದು ಒಂಚೂರು ಕಾಣುತ್ತೆ.
ಈಗಲೂ ಕಾಣುತ್ತೆ
ಈಗಲೂ ಒಂಚೂರು ಕಾಣುತ್ತೆ ಸರ್, ದೂರ ಇರೋದು.
ತಮಗೆ?
ಸ್ಟ್ರೈಟ್ ವಿಷನ್, ಹಾಂ, ಈ ಟನಲ್ ವಿಷನ್ ಅಂತೇಳಿ.
ಹಾಂ ಹಾಂ ಹಾಂ.
ಈಗ ಕಾಮೆಂಟ್ರಿ ಬಾಕ್ಸಿಂದ ಕೂತು ಬ್ಯಾಟ್ಸ್ಮನ್ ನೋಡ್ಬೋದು, ಆದರೆ ಬಾಲ್ ಹತ್ತಿರ ಬಂದಾಗ ಗೊತ್ತಾಗಲ್ಲ.
ಓಹೋ. ಹಾಂ ಹಾಂ.
ಸರಿ, ಸೊ ಬಾಲರ್ ಕೈಯಲ್ಲಿದ್ದಾಗಲೇ ಅಲ್ಲಿಂದ ಅವ್ನು ಬಿಡೋ ಸ್ಪೀಡನ್ನು ಗೇಜ್ ಮಾಡ್ಕೊಂಡು ಆಡ್ಬೇಕು ಬ್ಯಾಟಿಂಗ್.
ಹ್ಞೂ. ಸೊ ನಾಗೇಶ ನಿಮ್ಮ ಜೀವದ ಗೆಳೆಯ.
ಜೀವದ ಗೆಳೆಯ sir. I miss him every second.
ಏನಾಯಿತು ಅವ್ರೆ?
Heart attack ಆಗೋಯ್ತು ಪಾಪ ಸಡನ್ನಾಗಿ.
35ನೇ ವಯಸ್ಸಿಗೆ?
ಇಲ್ಲ, ಅವನಿಗೆ 49 ಆಗಿತ್ತು ಅವಾಗ.
49.
ಹಾಂ, ಸೊ ನಾವು 2016 ಜನವರಿ ಏಪ್ರಿಲ್ 24ಕ್ಕೆ ಹಾರ್ಟ್ ಅಟ್ಯಾಕ್ ಆಯಿತು. ನಮ್ಮ ರಾಜ್ಕುಮಾರ್ ಅವ್ರ ಬರ್ಡೇ ದಿವಸ 1981 ನಾನು ಬೆಂಗಳೂರಿಗೆ ಬಂದು ಸ್ಕೂಲಿಗೆ ಸೇರ್ಕೊಂಡಿದ್ದೆ. ಸೊ ಅವಾಗಿಂದ we were very good friends. ಈ ಸಂಸ್ಥೆ ಪ್ರಾರಂಭ ಮಾಡಬೇಕಾದಾಗಲೂ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿ, ಅವನು ಸ್ಟೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದ ಕೊನೆವರೆಗೂ, ಸರ್ಕಾರಿ ನೌಕರಿ.
ಸರ್ಕಾರಿ ನೌಕರಿ.
ಸೊ ನಮಗೆ ಏನೇನು ಅವಕಾಶಗಳು ಸಿಕ್ತು ಬೇರೆಯವ್ರಿಗೂ ಸಿಗಬೇಕು, ನಮಗಾದಂಥ ಕಷ್ಟಗಳಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಪ್ರಾರಂಭ ಮಾಡಿದ್ವಿ. ಈಗಲೂ ಅಲ್ಲಿಂದ ಅವನು ಗೈಡ್ ಮಾಡ್ತಾ ಇದ್ದಾನೆ ಅಂತ ನಮಗೊಂದು ಫೀಲಿಂಗ್ ಆ್ಯಕ್ಚುಲಿ
ಅವ್ರ ಮಾರ್ಗದರ್ಶನ ಇದ್ದೇ ಇದೆ.
ಇದ್ದೇ ಇದೆ. ಅವನು ನಮ್ಮನ್ನು ಅಗಲದ ಮೇಲೆ ಕೆಲಸ ಇನ್ನೂ ಫಾಸ್ಟ್ ಆಗ್ತಾಯಿದೆ. ಯಾಕಂದ್ರೆ ಅವ್ನು ತುಂಬ ಫಾಸ್ಟ್ ಎಲ್ಲದರಲ್ಲೂ. 100 ಮೀಟರ್ಸಲ್ಲಿ ಯಾವಾಗಲೂ ಗೋಲ್ಡ್ ಮೆಡಲೇ ಬರ್ತಿತ್ತು.
ಓ, ಒಳ್ಳೆ ಅಥ್ಲೀಟು.
ಹಾಂ, ಒಳ್ಳೆ ಅಥ್ಲೀಟ್. ಸೊ ನಮಗೆ ಒಂಥರ, ಬಟ್ ಆರೋಗ್ಯದ ಬಗ್ಗೆ ಬಹಳ ನಿಷ್ಕಾಳಜಿ, ಯಾವತ್ತೂ ಅದ್ರ ಬಗ್ಗೆ ಅವನು ಗಮನ ಹರಿಸ್ತಾನೆ ಇರಲಿಲ್ಲ. ಸೊ ನಾವೆಷ್ಟೇ ಹೇಳಿದ್ರು ಕೇಳ್ತಿರಲಿಲ್ಲ. ಒಂದು ಸ್ವಲ್ಪ ಅನ್ಫಾರ್ಚುನೇಟ್.
ಮಿಸ್ ಮಾಡ್ಕೋತೀರಿ?
ಹಾಂ, yes sir, I miss him every second, every day. ಒಂದು 10 ಸರಿ ಯಾರೋ ಅವನ ಬಗ್ಗೆ ನೆನೆಸ್ತಿದ್ರೆ ಆಗಲ್ಲ. ಮತ್ತು ಅವನು ಎದ್ದ ತಕ್ಷಣ ಫಸ್ಟ್ ಫೋನ್ ನನಗೇನೆ, ಲಾಸ್ಟ್ ಫೋನು ನನಗೇನೆ. ನಾನೆಲ್ಲರ ಬೇರೆ ಊರಿಗೆ ಹೋಗ್ಬೇಕಂದ್ರೆ ಫ್ಲೈಟು ಟೇಕ್ ಆಫ್ ಆಗೋಕ್ಕಿಂತ ಮೊದಲು ಲಾಸ್ಟ್ ಕಾಲ್ ಅವನಿಗೆ, ಲ್ಯಾಂಡ್ ಆಗ್ತಾ ಇದ್ದಂಗೆ ಫಸ್ಟ್ ಕಾಲ್ ಅವನದೇ ಬರ್ತಿತ್ತು.
ವಾವ್, ಹಾಂ ಹಾಂ, ಅಷ್ಟು ಕಾಳಜಿ.
ಅಷ್ಟು ಟ್ರ್ಯಾಕ್ ಮಾಡೋನು. ಹಾಂ, ತುಂಬ ತುಂಬ. ನಾನಿಲ್ಲ ಅಂದರೆ ನನ್ನ ವೈಫ್ಗೆ ಒಂದು 10 ಸರಿ ಫೋನ್ ಮಾಡೋನು, ಎಲ್ಲ ಸರಿ ಇದೆಯಾ, ಏನೋ ಬೇಕಾ, ಏನೇ ನೀನು ಆರೋಗ್ಯ ನೋಡ್ಕೊಳ್ಳಲ್ಲ, ಏನೇ ಹೆಚ್ಚು ಕಮ್ಮಿ ಆದ ಅಂದರೆ ಇಷ್ಟು ದೊಡ್ಡ ಸಂಸ್ಥೆ ಇದೆ, ನನ್ನ ಮಗ ನನ್ನ ಹೆಂಡತಿ ಒಂದು ವಜ್ಜೆ ನನಗೆ, ನೀನು ನೋಡ್ಕೋದೆ ಬಿಡು ಅನ್ನೋ ಅಷ್ಟು ಒಂಥರ ಆ ಕಾನ್ಫಿಡೆನ್ಸ್ ಅವನಿಗೆ ನನ್ನ ಮೇಲೆ.
ಮದುವೆ ಆಗಿತ್ತು?
ಹಾಂ ಸರ್, ಮಗ ಈಗ 10th ಸ್ಟ್ಯಾಂಡರ್ಡಲ್ಲಿದ್ದಾನೆ. ಮಗ ವೈಫು ಅವ್ರನ್ನೂ ಇಲ್ಲೇ ಶಿಫ್ಟ್ ಮಾಡಿದ್ದು ಸಮರ್ಥನ ಹತ್ರನೇ. ಸೊ it's our responsibility. ಅವ್ನ ಮಗ ಸೆಟ್ಲ್ ಆಗೋವರೆಗೂ ಅವ್ರಿಗೇನು ಬೇಕು ನೋಡ್ಕೊಳ್ಳೋದು.
ಅವ್ರ ಮಗ ಹೇಗಿದ್ದಾರೆ? ಸರಿ ಇದ್ದಾರಾ?
ಚೆನ್ನಾಗಿದೆ ಸರ್. ಹಾಂ, ಅವರು ಏನು ಯಾವುದು ಅಂಗವಿಕಲತೆ ಸಮಸ್ಯೆ ಏನಿಲ್ಲ, ಫುಲ್ಲಿ ಪರ್ಫೆಕ್ಟ್.
ಅವ್ರಿಗೆ ಯಾವುದೇ ಬನ್ನಿ ಸ್ನೇಹಿತರೆ, ನಾವು ನಾಗೇಶ್ ಅವ್ರಿಗೂ ನಮಸ್ಕಾರ ಮಾಡಿ. SP Nagesh ಅವರು ನಮ್ಮ ಮಹಾಂತೇಶ್ ಅವ್ರ ಜೀವದ ಗೆಳೆಯ. ಇವರು ಮತ್ತು ಮಹಾಂತೇಶ್ ಅವರು ಸೇರಿ ಪ್ರಾರಂಭಿಸಿದ್ದು Samarthanam Trust 97 ಸರ್, 97.
ಹೌದು ಸರ್.
ತಮ್ಮ ಸಂಸ್ಥೆ ತೋರಿಸಿ ಅಂತ ಮನವಿ.
ಓ ಬನ್ನಿ ಸರ್, ನೋಡೋಣ. ಹಾಂ, ಎಲ್ಲರೂ ಬನ್ನಿ.
ಬನ್ನಿ.
ಬಾ. ನಂದು ಕಾಲೇಜ್ ಮುಗಿದಿತ್ತು, MPhil ಮುಗಿಸಿ ಕಾಲೇಜಲ್ಲಿ ಪಾಠ ಮಾಡ್ತಾಯಿದ್ದೆ. ನಾಗೇಶ ಸ್ಟೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದ.
ನೀವು ಮೇಷ್ಟ್ರಾಗಿದ್ರಿ?
ಹಾಂ, ನಾನು ಬೆಸ್ಟ್ ಇಂಗ್ಲೀಷ್ ಪಾಠ ಮಾಡ್ತಾಯಿದ್ದೆ.
ಹಾಂ.
ಸೊ ಮತ್ತು ನಮ್ಗೆ ಭಾಳ ಈ ಕ್ರಿಕೆಟ್ ಹುಚ್ಚು ಜಾಸ್ತಿ ಸರ್. ಸೊ ಕ್ರಿಕೆಟ್ ಯಾವಾಗಲೂ ಆಡಬೇಕು, ಆಡಿಸ್ಬೇಕು, ಎಲ್ಲ ಬ್ಲೈಂಡು ನಮ್ಮ ಥರ ಕ್ರಿಕೆಟ್ ಆಡಬೇಕು, ಅವ್ರಿಗೆ ಒಳ್ಳೆ ಲೆವೆಲ್ಗೆ ತೊಗೊಂಡೋಗ್ಬೇಕು ಅನ್ನೋ ಹುಚ್ಚಿತ್ತು. ಸೊ ಶಾಲೆ ಮುಗಿಯೋವರೆಗೂ ಬ್ಲೈಂಡ್ ಹುಡುಗರಿಗೆ ಸಪೋರ್ಟ್ ಸಿಗ್ತಾ ಇತ್ತು ಬೇರೆ ಬೇರೆ ಬ್ಲೈಂಡ್ ಸ್ಕೂಲಲ್ಲಿ. ಬಟ್ ಸ್ಕೂಲ್ ಮುಗಿದ್ಮೇಲೆ ಅವ್ರು ನೋಡ್ಕೊಳ್ಳೋಕೆ ಯಾವುದೇ ಒಂದು ಸಂಸ್ಥೆ ಇರಲಿಲ್ಲ. ಕ್ರಿಕೆಟ್ ಆಡೋಕ್ಕಿರ್ಬೋದು, ಮತ್ತು 10th ಆದಮೇಲೆ ಕಾಲೇಜ್ ಓದೋಕ್ಕಿರ್ಬೋದು, ಅಥವಾ ಅವ್ರಿಗೆ ಬೇರೆ ಬೇರೆ ಆಟಗಳನ್ನ ಆಟ ಆಡಬೇಕಂದ್ರೆ ಅಥವಾ ತರಬೇತಿ ಬೇಕಂದ್ರೆ ಯಾವುದೋ ಒಂದು ಸಂಸ್ಥೆ ಇರಲಿಲ್ಲ. ಅದಕ್ಕೆ ನಾವೇನು ಅನ್ಕೊಂಡ್ವಿ, ನಾವು ಪರ್ಸನಲ್ ಆಗಿ ಮಾಡಿದ್ರೆ ಒಬ್ರು ಇಬ್ಬರು ಒಂದು 10 ಜನಕ್ಕೆ ಮಾಡ್ಬೋದು. ಒಂದು ವ್ಯವಸ್ಥಿತವಾದ ವೇದಿಕೆನ ಸೃಷ್ಟಿಸಿದ್ರೆ, ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ರೆ ಸಾವಿರಾರು ಲಕ್ಷಾಂತರ ಜನರಿಗೆ ನಾವು ಸಪೋರ್ಟ್ ಮಾಡ್ಬೋದು ಅನ್ನೋ ಒಂದು ಕನಸು ನಾಗೇಶ್, ನಾನು ಮತ್ತು ನಮ್ಮೆಲ್ಲರ ಸ್ನೇಹಿತರು ಸೇರಿ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿದ್ವಿ.
ನೀವಿಬ್ಬರೇ?
ನಾವಿಬ್ಬರು ಮತ್ತು ಪಾಲ್ ಮುದ್ದ ಅಂತ ಅವರು ಕೂಡ ಇದ್ರು ನಮ್ಮ ಜೊತೆ. ನಂತರ ವಸಂತಿ ಮೇಡಮ್ ಅಂತ ಹೇಳಿ she joined. ಈಗ ಬೋಸೇಗೌಡರು ಮತ್ತು ಉದಯ್ ಅವರು ನಮ್ಮ ಜೊತೆ ಕ್ರಿಕೆಟ್ ಆಡ್ತಿದ್ರು, ಅವರಿದ್ದಾರೆ ಟ್ರಸ್ಟಲ್ಲಿ. ಸೊ ಒಂಥರ ನಾವೆಲ್ಲ ಯಾರು ಚೈಲ್ಡ್ಹುಡ್ಡಲ್ಲಿ ಒಟ್ಟೊಟ್ಟಿಗೆ ಇದ್ವಿ, ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಓಕೆ.
ಸೊ ನಮಗೆ ಏನೇನು ಅವಕಾಶಗಳು ಸಿಕ್ತು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಮ್ಮಂಥವ್ರಿಗೆ ಸಿಗಬೇಕು. ನಮಗಾದಂಥ ಕಷ್ಟಗಳು, ನೋವುಗಳು, ಸಮಸ್ಯೆಗಳು, ಅನಾನುಕೂಲತೆಗಳು ಅವ್ರಿಗೆ ಆಗಬಾರ್ದು. ಒಂದು ವ್ಯವಸ್ಥೆ ಸರಿಯಾಗಿದ್ದರೆ ಅವ್ರಿಗೆ ಅಂಗವಿಕಲತೆ ಯಾವತ್ತಿಗೂ ಸಮಸ್ಯೆ ಅನ್ನಿಸ್ಬಾರ್ದು. ಖಂಡಿತವಾಗಿ ಸವಾಲು ಎಲ್ರಿಗೂ ಒಂದಲ್ಲ ಒಂದು ರೀತಿ ಸವಾಲು ಇದ್ದೇ ಇರುತ್ತೆ. ಓಕೆ, ಇದೊಂದು ರೀತಿ ಸವಾಲು. ಅದನ್ನು ಹೆಂಗೆ ಮೆಟ್ಟಿ ನಿಲ್ಬೋದು, ಅದನ್ನು ಹೆಂಗೆ ಎದುರಿಸಿ ಹೆದರದೆ ತಾವು ತಮ್ಮ ಕಾಲ ಮೇಲೆ ನಿಲ್ಬೋದು ಅನ್ನೋ ಒಂದು ನಂಬಿಕೆ ಮೂಡಿಸ್ಲಿಕ್ಕೆ ಸಂಸ್ಥೆನ ಪ್ರಾರಂಭ ಮಾಡಿದ್ವಿ. ಅನೇಕ ಸ್ವಯಂ ಸೇವಕರಿದ್ರು ಅವಾಗ ನಮಗೆ. ಸ್ವಯಂ ಸೇವಕರ ಹೆಸರು ಹೆಂಗಂದ್ರೆ, ಈಗ ನನಗೆ ಓದ್ ಕೊಡ್ತಿದ್ರು, ನನ್ನ ಕ್ಲಾಸ್ಮೇಟ್ಸ್ ಇರ್ಬೋದು, ಸೊ ಅವರೆಲ್ಲ ಸಪೋರ್ಟ್ ಮಾಡಿದ್ರು ನಮಗೆ ಮೊದಲಿಂದ. ಯಾಕಂದ್ರೆ ನಾವು ಯಾರಿಗೂ ಸಂಬಳ ಕೊಟ್ಟು ಕೆಲಸ ಮಾಡಿಸುವಂಥ ಶಕ್ತಿ ಇರಲಿಲ್ಲ ಅವಾಗ. ಸೊ ಇವ್ರ ಮೇಲೆ ಡಿಪೆಂಡ್ ಆಗ್ತಿತ್ತು. ಮತ್ತೆ ಎಲ್ಲರೂ ತುಂಬ ಸಂತೋಷದಿಂದ ನಮಗೆ ಸಪೋರ್ಟ್ ಮಾಡಿದ್ರು, ಬರ್ತಿದ್ರು ಎಲ್ಲ ಚಟುವಟಿಕೆಗಳಿಗೆ, ಇವೆಂಟ್ಸ್ಗಳಿಗೆ. ಮತ್ತು ನಮ್ಮ ಬ್ಲೈಂಡ್ ಹುಡುಗರಿಗೆ ಎಕ್ಸಾಮ್ ಬರೆಯೋಕ್ಕಾಗಲಿ, ಓದೋಕ್ಕಾಗಲಿ ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಈಗ ಟ್ರೆಕ್ಕಿಂಗ್ ಮಾಡಿದ್ವಿ, ಅಥವಾ ಡೆಲ್ಲಿಲಿ ಏನೋ ಸ್ಪೋರ್ಟ್ಸ್ ಆಯಿತು, ವಾಲಂಟಿಯರ್ಸ್ನ ಕಳಿಸ್ಬಿಡ್ತೀವಿ ಜೊತೆಗೆ. ಹಾಗೆ ಪ್ರಾರಂಭ ಆದಂಥ ಒಂದು ಸಂಸ್ಥೆ.
ಸಂಸ್ಥೆ ಸಮರ್ಥನಂ.
ಹೌದು ಸರ್.
ಹಾಂ, ಅಂದರೆ 26ನೇ ವರ್ಷ ಇದ್ದಿಂದ.
26 ಮುಗೀತು ಸರ್. ಈಗ 27ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. 24 ಫೆಬ್ರವರಿ 26ಕ್ಕೆ 27 ತುಂಬತ್ತೆ ಸರ್.
27 9.
ಇದೇ ಹೆಡ್ ಆಫೀಸ್ ಸರ್, ಇಡೀ ಇಂಡಿಯಾಗೆ ಇದೇ ಹೆಡ್ ಆಫೀಸು.
ಹಾಂ ಹಾಂ
ಬೆಂಗಳೂರಲ್ಲೂ ಅನೇಕ ಶಾಖೆಗಳಿವೆ. JP ನಗರದಲ್ಲಿ ಮೂಲ ಒಂಥರ ಗರ್ಭಗುಡಿ ನಮಗೆ. ಈ ಸಮರ್ಥನಂ ಒಂದು ಟೆಂಪಲ್ ಅನ್ಕೊಂಡ್ರೆ JP Nagar second ಫೇಸಲ್ಲಿ ಒಂದು ಬಿಲ್ಡಿಂಗ್ ಇದೆ, ಅದು ಸಮರ್ಥನಂಗೆ ಒಂದು ಗರ್ಭಗುಡಿ.
ಹಾಂ ಹಾಂ ಹಾಂ,
ಅದನ್ನು ನೀವು ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಖಂಡಿತ ಖಂಡಿತ.
ಯಾಕಂದ್ರೆ ಆ ಬಿಲ್ಡಿಂಗ್ ವಿಶೇಷತೆ ಏನಂದ್ರೆ ಸ್ಟೆಪ್ ಫ್ರೀ ಬಿಲ್ಡಿಂಗ್, ಒಂದು ಮೆಟ್ಲಿಲ್ಲ ಅಲ್ಲಿ.
ಮೆಟ್ಲೇ ಇಲ್ಲ, ಬಟ್ ಹಲವು ಮಹಡಿ ಇದೆಯಾ?
ಹಾಂ, 4-5 ಫ್ಲೋರ್ ಇದೆ.
ಮತ್ತು ಮೆಟ್ಲಿಂದ ಹೆಂಗತ್ತದು?
So full ramp, slope, lifts, railings, ಆ ಥರ ಒಂಥರ ಕಾಂಟ್ರಾಸ್ಟ್ ಕಲರ್ಸು, ಎಲ್ಲ ಥರದ ವಿಕಲಚೇತನರು ಸ್ವಾವಲಂಬಿಗಳಾಗಿ ತಮ್ಮ ತಾವೇ ಹೋಗ್ಬೋದು.
ಓಹೋ, ಓಕೆ. ತಮ್ಮ ತಮ್ಮ ಪಾಡಿ ತಾವನು ಹೋಗುವಂತ
ಹೌದು. ಸೊ ವೀಲ್ ಚೇರು ತಾನೇ ಅವರೇ ಡ್ರೈವ್ ಮಾಡ್ಕೊಂಡು ಹೋಗ್ಬೋದು, ವಯಸ್ಸಾದವರು ನಿಧಾನಕ್ಕೆ ಹತ್ಕೊಂಡು ಹೋಗ್ಬೋದು, ರ್ಯಾಂಪ್ ಮೇಲೆ ನಡಿಬೋದು.
ಆ ಥರದ ವಿಶೇಷವಾದ ಬಿಲ್ಡಿಂಗು.
ಹೌದು, ಇದನ್ನು ನಾನು ಇಂಗ್ಲೆಂಡಲ್ಲಿ ಲಂಡನ್ ಅಂಡರ್ಗ್ರೌಂಡ್ ಮೆಟ್ರೋ ಸ್ಟೇಷನ್ ನೋಡಿದ್ದೆ. ಒಂದು ಸ್ಟೆಪ್ ಫ್ರೀ ಸ್ಟೇಷನ್ ಅಂತ ಹೇಳಿದ್ರು. ನಾನು ಹೇಳಿದೆ, what is step free station ಅಪ್ಪ? So they took me around, ಬನ್ನಿ ಇಳಿದು, ಟ್ರೈನ್ ಇಳಿದ ಮೇಲೆ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ರು. ಅವಾಗ ನಾನು ಅನ್ಕೊಂಡೆ, ಓಕೆ, ಈ ಥರದ್ದು ಒಂದು ಬಿಲ್ಡಿಂಗ್ ಕಟ್ಟಬೇಕು ನಾವು, ಮಾಡೆಲ್ ಬಿಲ್ಡಿಂಗ್. ಈ ಬಿಲ್ಡಿಂಗು ಆಕ್ಸೆಸಬಲ್ ಇದೆ, ನಮ್ಮ HSL building accessible ಇದೆ.
ಹಾಂ,
ಬಟ್ ಇಲ್ಲಿ ಮೆಟ್ಲನ್ನು ಕೊಟ್ಬಿಟ್ಟಿದ್ದೀವಿ, ಆ ಬಿಲ್ಡಿಂಗ್ ಮೆಟ್ಲೇ ಇಲ್ಲ.
ಮೆಟ್ಲೇ ಇಲ್ಲ, ಎಲ್ಲ ರ್ಯಾಂಪ್ಗಳು.
ಹೌದು ಸರ್. ಸೊ ಎಲ್ಲಿ ಮೆಟ್ಲ ಮೇಲೆ ಬಿದ್ದು ಪೆಟ್ಟು ಆಗೋ ಚಾನ್ಸೇ ಇಲ್ಲ.
ಹಾಂ ಹಾಂ, ಮೊದಲ ಕಟ್ಟಡ ಇದೆ JP ನಗರದ ಇದೆ.
ಸೊ ಹಾಗಾಗಿ ಇದು ಸರ್. ಹೌದು
ಸೊ ನೀವು ಪ್ರಾರಂಭಿಸೋದು ಇದೇ ಬಿಲ್ಡಿಂಗು 27.
ಹೌದು. ಅಂದರೆ ಇಲ್ಲ, ಇದು ನಮಗೆ 2006ರಲ್ಲಿ BDA allot ಮಾಡ್ತು.
ಹಾಂ, ಈ ಸೈಟ್
ಹಾಂ, 2006ರಲ್ಲಿ ಅಲಾಟ್ ಆಯಿತು. ಇದೊಂದು 3.25 ಎಕರೆ ಇದೆ, 4 ಸೈಡು ರೋಡ್ ಇದೆ. ಇಲ್ಲಿ ಪ್ರಾಥಮಿಕ ಶಾಲೆ ಇದೆ.
ಇದ್ರೊಳಗಡೆ.
ಹಾಂ ಸರ್, ಪ್ರಾಥಮಿಕ ಶಾಲೆಗೆ ಬೇಕಾದಂಥ ಹಾಸ್ಟೆಲ್ ಇದೆ ಮಕ್ಕಳಿಗೆ, ಹುಡುಗರು ಹುಡುಗಿರಿಗೆ ಸಪ್ರೇಟ್ ಇದೆ.
ಹಾಂ
ಬುದ್ಧಿಮಾಂದ್ಯ ಮಕ್ಕಳಿಗೆ ಒಂದು ಶಾಲೆ ಇದೆ, ಶ್ರವಣ ನ್ಯೂನತೆ ಇರೋರಿಗೆ ಒಂದು ಶಾಲೆ ಇದೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ವಿಕಲಚೇತನರಿಗೆ ಕೆಲಸ ಸಿಗಬೇಕಂದ್ರೆ ಏನು ತರಬೇತಿ ಬೇಕು, ಆ ತರಬೇತಿ ಕೊಡಲಿಕ್ಕೆ ಒಂದು ವ್ಯವಸ್ಥೆ ಇದೆ. ಟೈಲರಿಂಗ್ ಯೂನಿಟ್ ಇದೆ. ಆಮೇಲೆ ಧ್ವನಿ ಮೂಲಕ ಪುಸ್ತಕಗಳನ್ನ ರೆಕಾರ್ಡ್ ಮಾಡಿ ಬ್ಲೈಂಡ್ಗೆ ಓದಲಿಕ್ಕೆ ಆಡಿಯೋ ಬುಕ್ಸ್, ಆ ಒಂದು ಫೆಸಿಲಿಟಿ ಇದೆ.
ಆಡಿಯೋ ಬುಕ್ಸ್. ಓಕೆ.
ಬ್ರೈಲ್ ಪ್ರಿಂಟರ್ ಇದೆ.
ಹಾಂ,
ಸೊ ಈ ಥರದ ಅನೇಕ ಚಟುವಟಿಕೆಗಳು ಒಂದೇ ಬಿಲ್ಡಿಂಗಲ್ಲಿ ನೀವು ನೋಡ್ಬೋದು.
ಇಲ್ಲಿದೆ, 3.25 ಎಕರೆಯಲ್ಲಿ ಮಾಡಿದ್ದೀರಿ.
ಹಾಂ ಸರ್. ಆಮೇಲೆ ಇನ್ನೊಂದು ಕೊನೆಯ ಬಿಲ್ಡಿಂಗು ಒಂದು ನಡೀತಾ ಇದೆ, ಇನ್ನೊಂದು 4-5 ತಿಂಗಳಿಗೆ ಕಂಪ್ಲೀಟ್ ಆಗುತ್ತೆ. ಅದು ಒಂದು ಡಿಸೇಬಲ್ಡ್ ಫ್ರೆಂಡ್ಲಿ ಆಡಿಟೋರಿಯಂ. ಸೊ ಒಂದು ಆರ್ಟ್ ಸೆಂಟರ್ ಅಂತ ಹೇಳಿ ಆರ್ಟ್ ಥೆರಪಿ ಮೂಲಕ ಈಗ ಬುದ್ಧಿಮಾಂದ್ಯ ಮಕ್ಕಳಿಗಿರ್ಬೋದು, ಬ್ಲೈಂಡ್ ಇರ್ಬೋದು, ಡಿಸೇಬಲ್ಡ್ ಡೆಫ್ ಮಕ್ಕಳಿಗೆ, ಕಿವಿ ತೊಂದರೆ ಇರೋರಿಗೆ ಡ್ಯಾನ್ಸು, ಸೊ ಈ ಥರದ ಒಂದು ಅವರಿಗೆ ವ್ಯವಸ್ಥೆ ಮಾಡಿ ಅವರು ಕಲೆ ಮೂಲಕ ಅವರ ಪ್ರತಿಭೆಯನ್ನು ಹೊರತರಲಿಕ್ಕೆ ಒಂದು ಪ್ರಯತ್ನ ಮಾಡೋದು. ಈಗ ನೀವು ನಿನ್ನೆ ಬಾಲಸುಬ್ರಹ್ಮಣ್ಯಂ ನೋಡಿದ್ರಿ, ಸರಿಗಮಪಾಲಿ
ಹೌದು, ನನ್ನ ನೀನು ಗೆಲ್ಲಲಾರೆ.
ಎಷ್ಟು ಚೆನ್ನಾಗಿ ಹಾಡ್ದ ಅವನು ಶ್ರಾವ್ಯ ಅವ್ರ ಜೊತೆಗೆ.
ಹಾಂ, ಹೌದು.
ಸೊ ಈಕ್ವಲ್ ಕಾಂಪಿಟೇಷನ್ ಕೊಟ್ಟ.
I am selected.
So ಅಂಥ ಹುಡುಗರನ್ನ ನಾವು ತಯಾರು ಮಾಡಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಒಂದು ಅವಕಾಶ ಕಲ್ಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಕಡೆ ಒಂದು ಆಡಿಟೋರಿಯಂ ಕಟ್ತಾ ಇದ್ದೀವಿ.
ಹಾಂ, ನೈಸ್. ಬನ್ನಿ ಒಳಗಡೆ ನೋಡೋಣ.
ಹಾಂ ಬನ್ನಿ
ಆಗಲಿ ಬನ್ನಿ ಸ್ನೇಹಿತರೆ, 27 ವರ್ಷಗಳ ಹಿಂದೆ ಶುರುವಾದ ಸಂಸ್ಥೆಯ ಪ್ರಾರಂಭದ ಕಥೆ. ಒಳಗಡೆ ಹೋಗ್ತಾ ಸರ್ ಇನ್ನೊಂದಷ್ಟು ವಿಷಯಗಳನ್ನ ತಿಳಿಸ್ತಾರೆ. ನಾವು ಹೋಗೋಣ, ಒಳಗಡೆ ನೋಡೋಣ ಸರ್. ಖಂಡಿತ. ಈಗೆಲ್ಲ ಹೋಗ್ತಿದೀವಿ ನಾವು?
ಸರ್. ನಾವು ಈಗ ಹೋಗ್ತಾ ಇರೋದು ಲೈವ್ಲಿಹುಡ್ ರಿಸೋರ್ಸ್ ಸೆಂಟರ್ಸ್ ಅಂತ ಹೇಳಿ.
Livelihood resource centre.
ಹಾಂ ಸರ್, ಅಲ್ಲಿ ಅವರಿಗೆ ತರಬೇತಿ ಕೊಟ್ಟು ಕೆಲಸ ಮಾಡುವಂಗೆ ತಯಾರು ಮಾಡೋದು, ಸಿದ್ಧ ಮಾಡಿ ಬಹುರಾಷ್ಟ್ರ ಕಂಪನಿಗಳಲ್ಲಿರ್ಬೋದು, ಬ್ಯಾಂಕ್ಗಳಲ್ಲಿರ್ಬೋದು, ಮತ್ತು ಇನ್ನೂ ಅನೇಕ ಕ್ಷೇತ್ರದಲ್ಲಿ ಅವರು ಸುಲಭವಾಗಿ ತಂತ್ರಜ್ಞಾನ ಬಳಸಿ, ಎಲ್ಲ ಕಂಪ್ಯೂಟರ್ ಯುಗದಲ್ಲಿ ಅವರು ಸ್ವಾವಲಂಬಿಗಳ ಸ್ವತಂತ್ರವಾಗಿ ಕೆಲಸ ಮಾಡುವಂಗೆ ಸಿದ್ಧ ಮಾಡೋದು ಅವ್ರನ್ನ. ಎಲ್ಲ ಥರದ ವಿಕಲಚೇತನರು, ಬ್ಲೈಂಡ್ ಇರ್ಬೋದು, ಕಿವಿ ಮಾತು ತೊಂದರೆ ಇರೋರು, ನಡಿಲಿಕ್ಕೆ ತೊಂದರೆ ಇರೋರು, ಅವರೆಲ್ಲರಿಗೂ ಇಲ್ಲಿ ಟ್ರೈನಿಂಗ್ ಕೊಡ್ತೀವಿ ಸರ್ ಇಲ್ಲಿ. Hi Kiran.
Hello sir, come sir.
Hi ಎಲ್ಲರಿಗೂ. ಏನು ಮಾಡ್ತಿದ್ದೀರಾ?
Sir teach ಮಾಡ್ತೀನಿ
ಹೌದಾ? ಕೂಡ್ರಿ, ಯಾರು ಎದ್ದೇಳ್ಬೇಡಿ, ಕೂಡ್ರಿ ಕೂಡ್ರಿ. We have mister Param.
ನಮಸ್ತೆ, ನನ್ನ ಹೆಸರು ಪರಮೇಶ್ವರ ಅಂತ.
ಶಾರ್ಟ್ ಆಗಿ param ಅಂತ ಕರಿತೀವಿ.
ಹೌದು, Kalamadhyama ಅಂತ ಒಂದು ಪುಟ್ಟ ಯೂಟ್ಯೂಬ್ ಪೇಜ್ ಇದೆ ಸರ್.
ಸರ್. ನಾನು ತುಂಬಾ ಫಾಲೋವರ್ ಸರ್.
ಅಯ್ಯೋ, ಬಹಳ ಧನ್ಯವಾದ ತಮಗೆ.
ಭೂಮಿಕಾ ಸುದರ್ಶನ್ ಅಂತ ಒಬ್ರು kitchen blind visually challenge girl sir.
ನಾವೇ ಸಂದರ್ಶನ ಮಾಡಿದ್ದು. ಹೌದು ಹೌದು ಹೌದು
ಸಿಂಗಾಪುರ್ಗೆ ನಾನು 9th international level anti stigma conference attend ಮಾಡೋಕ್ಕೆ ಹೋಗಿದ್ದೆ. ನನ್ನನ್ನು ಒಬ್ಬ ಸ್ಪೀಕರ್ ಆಗಿ ಅಲ್ಲಿಗೆ ಇನ್ವೈಟ್ ಮಾಡಿದ್ರು.
ಸೊ ಅವ್ರನ್ನ ಲೈಕ್ ಇಂಟರ್ವ್ಯೂ ಮಾಡಿದ್ರು.
ಹೌದು.
ವಾ ವಾ.
ಸೊ ನಾನು ತುಂಬಾ ಫಾಲೋ ಮಾಡ್ತೀನಿ ಸರ್, ನಿಮ್ಮ ಒಂದು ಕಾರ್ಯಕ್ರಮಗಳನ್ನ ನೋಡ್ತಾ ಇರ್ತೀನಿ ಸರ್.
I am blessed, thank you.
ನಮ್ಮ ಸಂಸ್ಥೆಗೆ ಬಂದಿದ್ದು ಬಹಳ ಖುಷಿ ಆಯ್ತು ನನಗಂತೂ, ತುಂಬಾ ಹೆಮ್ಮೆ
ತುಂಬ ಹಿಂದೆನೇ ಬರ್ಬೇಕಾಯ್ತು, ತಡವಾಗಿ ಬಂದ್ವಿ ಅಂತ ಬೇಜಾರಾಗ್ತದೆ.
ಸರ್. ನನ್ನ ಹೆಸರು ಕಿರಣ್ ಅಂತ.
ಹಾಂ,
ಸಮರ್ಥ ನಮಗೆ ನಾನು ಸುಮಾರು 10 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಈ ಒಂದು ಸಂಸ್ಥೆನಲ್ಲಿ ಸರ್. ನನ್ನ ಊರು ಬಂದು ಕುಣಿಗಲ್.
ಕುಣಿಗಲ್ಲು, ತುಮಕೂರು ಜಿಲ್ಲೆಯವರು, ಕಲ್ಪತರು ನಾಡು.
ಹೌದು ಸರ್, ಖಂಡಿತ ಸರ್. ಹೌದು ಸರ್.
ಏನು ತರಬೇತಿ ಕೊಡ್ತಿದ್ದೀರಿ ತಾವಿಲ್ಲಿ?
ಸರ್, ನಾನಿಲ್ಲಿ ಕಂಪ್ಯೂಟರ್ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸರ್ ಕಳೆದ 5 ವರ್ಷಗಳಿಂದ. ಮುಂಚೆ ನಾನು BPO ಕಾಲ್ ಸೆಂಟರ್ನಲ್ಲಿ ನಮ್ಮದೇ ಆದಂಥ ಒಂದು ಕಾಲ್ ಸೆಂಟರ್ ಇದೆ. ಆ ಒಂದು ಸೆಂಟರ್ನಲ್ಲಿ ನಾನು ಟೆಲಿಕಾಲರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಸರ್. ನನ್ನ ಒಂದು ಟ್ಯಾಲೆಂಟನ್ನು ಗಮನಿಸಿ ನಮ್ಮ ಫೌಂಡರ್ ಆದ ಮಹಾಂತೇಶ್ ಸರ್ ಅವರು ನನ್ನ ಟ್ಯಾಲೆಂಟನ್ನು ಗುರುತಿಸಿ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ನಾನು ಸುಮಾರು 5 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್. ನನಗೊಂದು ತೃಪ್ತಿ ಇದೆ ಸರ್. ಜೀವನದಲ್ಲಿ ನನಗೇನಿದೆಯೋ ಏನೋ ಗೊತ್ತಿಲ್ಲ, ತೃಪ್ತಿ ಮಾತ್ರ ಚೆನ್ನಾಗಿದೆ. ಯಾಕೆಂದರೆ ಈ ಒಂದು ಸಂಸ್ಥೆನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡಿದ್ದೀನಿ ಅಂತಂದರೆ ನನಗೆ ತುಂಬ ಹೆಮ್ಮೆ ಇದೆ ಸರ್. ನಾನು ಇಂಡಿಪೆಂಡೆಂಟು, ನಾನು ಎಲ್ಲ ಕೆಲಸ ನಾನೇ ಮಾಡ್ಕೊಳ್ತೀನಿ, ಮನೇಲಿ ನಾನೇ ಕುಕ್ ಮಾಡ್ತೀನಿ ಸರ್.
ವಾವ್, ಯಾವ ಬರಲಿ ನಿಮ್ಮ ಮನೆಗೆ ಅಡುಗೆ ಊಟಕ್ಕೆ?
ಹಾಂ ಸರ್, ನೀವು ಯಾವಾಗ ಬೇಕಾದ್ರೂ you are always welcome sir.
ನಾನು ಬರ್ತೀನಿ ಸರ್ ಜೊತೆ.
<laughs> ಖಂಡಿತ ಸರ್.
ನಾನು ಮಹಾಂತೇಶ್ ಇಬ್ರು
ಸರ್, ನನಗೆ ಲೈಕ್ ನನ್ನ ಅದೊಂದು ಸೌಭಾಗ್ಯ ಅಂತ ನಾನು ತಿಳ್ಕೊತೀನಿ ಸರ್. <laughs>
ಹೇಗೆ ತರಬೇತಿ ಕೊಡ್ತೀರಿ ದಯಮಾಡಿ ತಿಳಿಸಿ. ಅಂದ್ರೆ ಇಲ್ಲಿ ನಿಮ್ಮ ಸುತ್ತ ಕೂತಿರೋ ವಿದ್ಯಾರ್ಥಿಗಳು ಅವ್ರ ಕಂಪ್ಯೂಟರ್ ತರಬೇತಿ ಕೊಡ್ತೀರಿ ನೀವು.
ಹೌದು ಸರ್.
ಸೊ ಅವರೆಲ್ಲರೂ ವಿಶೇಷ ಚೇತನರು ಕೇಳ್ಪಟ್ಟಿದ್ದೀವಿ, ಅವ್ರು ಹೇಗೆ ತಾವು ತರಬೇತಿ ಕೊಡ್ತೀರಿ ಅಂತ ಸ್ವಲ್ಪ ನೋಡ್ಬೇಕಲ್ಲ.
ಹಾಂ, ಖಂಡಿತ ಸರ್. ಸರ್, ನಮ್ದೊಂದು ಸ್ಕ್ರೀನ್ ರೀಡಿಂಗ್ ಸಾಫ್ಟ್ವೇರ್ ಅಂತಿದೆ ಸರ್.
ಹಾಂ
ಜಾಸ್ ಹಾಗೂ ಮತ್ತೆ NVDA ಅಂತ ಎರಡೂ ತಂತ್ರಾಂಶಗಳು, ಬೇರೆ ಬೇರೆ ತಂತ್ರಾಂಶಗಳು ಸರ್ ಇದು. ಸರ್, ಜಾಸ್ ಅಂತ ಒಂದು ಸಾಫ್ಟ್ವೇರ್ನ ಕಂಡುಹಿಡಿದವರು ಫ್ರೀಡಮ್ ಸೈಂಟಿಫಿಕ್ ಕಂಪನಿ, ಇದೊಂದು ಅಮೆರಿಕದಲ್ಲಿದೆ. ಅವರು ಈ ಒಂದು ಸಾಫ್ಟ್ವೇರ್ನ 90s ಅಲ್ಲಿ ಇಂಟ್ರಡ್ಯೂಸ್ ಮಾಡ್ತಾರೆ ಸರ್. ಸರ್, ಇದು ಏನು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಲೈಕ್ ನಾವು ಸ್ಕ್ರೀನಲ್ಲಿ ಏನೇನು ಲೈಕ್ ಡಿಸ್ಪ್ಲೇ ಆಗುತ್ತಲ್ಲ, ಅದು ನಮಗೆ ಸ್ಪೀಚ್ ಮಾಡಿ ಹೇಳುತ್ತೆ ಸರ್.
ಹಾಂ,
ನಾವು ಕೀಬೋರ್ಡ್ ಮುಖಾಂತರ ಇನ್ಪುಟ್ ಕೊಡ್ತೀವಿ. ಸೊ ಅದು ನಮಗೆ ಆ ಒಂದು ಧ್ವನಿಯ ಸಹಾಯದಿಂದ ನಾವು ಅತ್ಯಂತ ಅದ್ಭುತವಾಗಿ ಸಾಮಾನ್ಯರಿಗಿಂತ ನಾವು ಫಾಸ್ಟಾಗಿ ವೇಗವಾಗಿ ಕೆಲಸ ಮಾಡ್ತೀವಿ ಸರ್.
ವಾವ್ ವಾವ್, ಇಲ್ಲಿ ಹೇಗೆ ತೋರಿಸಿ ಒಂಚೂರು ನೋಡೋಣ, ಆಡಿಯೋ ಕೇಳೋಣ ಅದೇನು ಓದುತ್ತೆ ಅಂತ.
ನಾನೀಗ ಒಂದು ಸರ್ತಿ ನಾನು ನಿಮಗೆ ಲೈಕ್ ಈಗ ಒಂದು ಮೈಕ್ರೋಸಾಫ್ಟ್ ವರ್ಡ್ ಓಪನ್ ಮಾಡಿ ನಿಮ್ಮನ್ನ welcome ಮಾಡ್ತೀನಿ ನಮ್ಮ ಸಂಸ್ಥೆಗೆ.
ಹಾಂ,
Run I double I R D T desktop list. Google Chrome 23 of it document 1 document S A A R A A S M A R N R E L S O E N L M R M space P A R A F A R S T A F L O I N O O I R G A N I A I O N. Organiz
sir, ನಾನು ಇಲ್ಲಿ ಬರ್ದಿದ್ದೀನಿ Samarthanam warmly welcomes mister Param sir ಅಂತ. ಇಲ್ಲಿ ಬರೆದು ನಾನು ಫಾಂಟ್ ಸೈಜ್ ಕೂಡ ಜಾಸ್ತಿ ಮಾಡಿದ್ದೀನಿ ನೋಡಿ.
some
ಹೌದು,
ಬೋರ್ಡ್ ಅಪ್ಲೈ ಮಾಡ್ತಾ ಇದ್ದೀನಿ,
18.5 bold
ಹಾಂ
paragraph alignment centre ಮಾಡಿದ್ದೀನಿ. ಜಸ್ಟ್ ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ.
just
shortcut keys use ಮಾಡ್ತೀವಿ ಸರ್.
ಹಾಂ,
ನಾವು ಕೆಲಸ ಮಾಡೋದೇನಂತಂದ್ರೆ ಹೇಗೆ ಮಾಡ್ತೀವಿ ಅಂದ್ರೆ, ಎಲ್ಲ MS office ಅಥವಾ ಇಂಟರ್ನೆಟ್ ಎಲ್ಲ ಏನೇ ಅಪ್ಲಿಕೇಶನ್ ನಾವು ಯೂಸ್ ಮಾಡಲಿ, ಪ್ರತಿಯೊಂದು ಶಾರ್ಟ್ಕಟ್ ಕೀಗಳನ್ನ ನೆನ್ಪಿಟ್ಕೊಳ್ತೀವಿ ಸರ್.
ಹ್ಞೂ ಹ್ಞೂ
ಪ್ಲಸ್ ಸ್ಟೆಪ್ಸ್ನ ನೆನ್ಪಿಟ್ಕೊಳ್ತೀವಿ.
ಹ್ಞೂ,
ಸೊ ನಮ್ಮ ಮೈಂಡ್ ತುಂಬಾ ಚುರುಕಾಗಿರ್ಬೇಕಾಗತ್ತೆ. ನಮ್ಮ ವಿದ್ಯಾರ್ಥಿಗಳು ಹಾಗೆ ಚುರುಕಾಗಿದ್ದಾರೆ. ಸೊ ಆ ರೀತಿ ನಾನು ತಯಾರು ಮಾಡ್ತೀನಿ ಸರ್. ನಮ್ಮ ಮಕ್ಕಳು ಈ 3 ತಿಂಗಳು ಟ್ರೈನಿಂಗ್ ತಗೊಳ್ಳೋದ್ರ ಜೊತೆಗೆ ಅವರು ಇಂಡಿಪೆಂಡೆಂಟ್ ಆಗ್ತಾರೆ, ಜೊತೆಗೆ ಅವರು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು ಸರ್. ಎಕ್ಸೆಲ್ ಯೂಸ್ ಮಾಡ್ತಾರೆ, ವರ್ಡ್ ಯೂಸ್ ಮಾಡ್ತಾರೆ, ಇಂಟರ್ನೆಟ್ ಯೂಸ್ ಮಾಡ್ತೀವಿ, ಆನ್ಲೈನ್ ಶಾಪಿಂಗ್ ಯೂಸ್ ಮಾಡ್ತೀವಿ ಸರ್ ನಾವು.
ಓ
ಈಗ ನನ್ನ ಮನೆಗೆ ಏನಾದ್ರು ಬೇಕಂದ್ರೆ ನಾನು ಆರ್ಡ್ರಲ್ಲೇ ಮಾಡ್ತೀನಿ ಸರ್, ಆರ್ಡರ್ ಮಾಡ್ತೀನಿ. ಬಿಗ್ ಬಾಸ್ಕೆಟ್ ಇದೆ, ಇದು ಸ್ವಿಗ್ಗಿ ಇನ್ಸ್ಟಾ ಮಾರ್ಟ್ ಇದೆಯಲ್ಲ, ಅದ್ರ ಎಲ್ಲ ವಸ್ತುಗಳನ್ನ ನಾನು ಆರಾಮಾಗಿ ಬುಕ್ ಮಾಡ್ತೀನಿ ಸರ್.
ಓ
ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ, ಟ್ರೈನ್ ಟಿಕೆಟ್ ಬುಕ್ ಮಾಡ್ತೀನಿ, ಬಸ್ ಟಿಕೆಟ್ ಬುಕ್ ಮಾಡ್ತೀನಿ, ಓಲಾ ಊಬರು ಹೊಸದಾಗಿ ಕೆಲವೆಲ್ಲ ಅಪ್ಲಿಕೇಶನ್ಸ್ಗಳೆಲ್ಲ ಬಂದಿದೆ ಸರ್. ಸೊ ಅದೆಲ್ಲ ಈ ಅಪ್ಲಿಕೇಶನ್ಸ್ ಯೂಸ್ ಮಾಡ್ಕೊಂಡು ಕ್ಯಾಬ್ಸ್ ಎಲ್ಲ ಬುಕ್ ಮಾಡ್ತೀವಿ.
ಸಾಮಾನ್ಯರ ಸಪೋರ್ಟ್ ಹಾಂ, no sir, no mistakes at all sir.
ತಪ್ಪೋದಿಲ್ಲ. No mistakes. ನಾವು ಮಾಡ್ಬೋದು ಬೇಕಾದ್ರೆ ಮಿಸ್ಟೇಕು, ನೀವು ಮಾಡಲ್ಲ.
ಸರ್ ಕೆಲವೊಂದು ಬಾರಿ ಆಗುತ್ತೆ, ಇಲ್ಲ ಅಂತ ನಾನು ಹೇಳಕ್ಕಾಗಲ್ಲ. ಸೊ ನಾವು ಸರ್ ಈ ಕಾನ್ಸಂಟ್ರೇಷನ್ ಅನ್ನೋದು ಬಹಳ ಮುಖ್ಯ ಸರ್. ಈಗ ನಿಮ್ಮ ಜೊತೆ ಮಾತನಾಡ್ತಾ ಇದೀನಿ, ನಾನೆಲ್ಲ ಕೇಳಿಸ್ಕೊಡ್ತಾ ಇದ್ದೀನಿ, ಸ್ಕ್ರೀನ್ ರೀಡರ್ ಏನು ಹೇಳ್ತು ಅದೆಲ್ಲ ನಾನೀಗ ಓದಿಸ್ತೀನಿ, ಎಲ್ಲ ಮಾಡ್ತೀನಿ ಸರ್.
ಹ್ಞೂ
ಜೀವನದಲ್ಲಿ ಏನು ನಮಗೆ ಕೊರತೆನೇ ಇಲ್ಲ ಸರ್ ಹೇಳ್ಬೇಕಂದ್ರೆ. ಸರ್ ನಮಗೆ ಟೆಕ್ನಾಲಜಿ ಮೇಕ್ಸ್ ಪಾಸಿಬಲ್ ಸರ್.
ಆಗುತ್ತೆ.
ಹಾಂ, ತಂತ್ರಜ್ಞಾನ ಇರೋದ್ರಿಂದ ನಾವು ಸಾಮಾನ್ಯರಂತೆ ನಾವು ಕೂಡ ಜೀವನದಲ್ಲಿ ಇಂಡಿಪೆಂಡೆಂಟ್ ಆಗಿ ಬದುಕ್ಬೋದು ಅನ್ನೋದಕ್ಕೆ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಾವೇ ನಿದರ್ಶನ ಅಂತ ನನ್ಗೆ ಅನ್ಸುತ್ತೆ.
ಹ್ಞೂ ನೋಡಿ, ಒಂದೇ ಒಂದು ಸ್ನೇಹಿತರೆ, ಅವ್ರು ಒಂದೇ ಒಂದು ಕೂಡ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಲಿಲ್ಲ. ಅವರು ತುಂಬ ಅದ್ಭುತವಾಗಿ ಮಾಡಿದ್ರು. ನಾವು ಟೈಪ್ ಮಾಡಿದ್ರೆ ಒಂದು ಏಳೆಂಟು ಮಿಸ್ಟೇಕು, ಒಂದು ಇಷ್ಟು ದೊಡ್ಡ ಲೈನ್ಗೆ ಒಂದು ಏಳೆಂಟು ಮಿಸ್ಟೇಕ್ ಇರುತ್ತೆ ಸರ್, ಒಂದು ಕೂಡ ಮಿಸ್ಟೇಕ್ ಮಾಡಲಿಲ್ಲ ಅಂದರೆ ಅದು ನೀವು ಭಾಳ ಅಕ್ಯುರೇಟು. ಆದರೆ ಯಾವುದೋ ಒಂದು ಕೊರತೆ ಇದ್ದರೆ 10 ಪಾಸಿಟಿವ್ ಇರುತ್ತೆ ನಿಮ್ಮಲ್ಲಿ.
ಸರ್ ಅದು ಏನು ಹೇಳ್ತಾರೆ, ನಾನು ಅಭ್ಯಾಸ ಮಾಡಿಕೊಂಡು ಸುಮಾರು ಹಲವಾರು ವರ್ಷಗಳಿಂದ ನಾವು ಕಾರ್ಯನಿರ್ವಹಿಸ್ತಾ ಬಂದಿದ್ದೀವಿ ಸರ್.
Very nice,
so ಅದಕ್ಕೆ ನನಗೆ ಸಿಕ್ಕಿರ್ತಕ್ಕಂಥ ಸಂಸ್ಥೆಯ ಒಂದು ಬೆಂಬಲ, ನಮ್ಮ ಮಹಂತೇಶ್ ಗಡಿವಳಪ್ಪ ಕಿವಡಸನವರ ಸರ್ ಏನು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಅವರ ಕ್ಯಾಪ್ಟನ್ ಅವರ ಒಂದು ಗರಡಿಯಲ್ಲಿ ನಾವು ಅವರ ಕೈ ಕೆಳಗಡೆ ನಾವು ಕೆಲಸ ಮಾಡ್ತಾ ಇದೀವಿ. ನಮ್ಮೆಲ್ಲರ ಸೌಭಾಗ್ಯ ಸರ್ ಅದು.
very nice. ಈಗ ಎಲ್ಲಿ ಅದು ಓದಿಸಿ ಅದನ್ನ, ಅದು ಆಡಿಯೋ ಬರುತ್ತೆ ಅಂದ್ರಲ್ಲ.
Samarthanam warmly welcomes MR spelling error param sir.
ಅಂದ್ರೆ ಇದು ಸ್ಪೆಲ್ಲಿಂಗ್ ಎರರ್ param ಅಂದ್ರೆ it's like noun ಅಲ್ವಾ, ಹಾಗಾಗಿ ಅದು ಸ್ಪೆಲ್ಲಿಂಗ್ ಎರರ್ ತೋರಿಸ್ತಿದೆ ಸರ್.
Okay okay.
ಈ ರೀತಿ ನಾವು ಎಲ್ಲ ಕೆಲಸ ಮಾಡ್ಬೋದು ಸರ್.
ಈಗ ಈ ವಿದ್ಯಾರ್ಥಿಗಳು ಎಷ್ಟು ತಿಂಗಳು ತರಬೇತಿ,
ಸರ್ ಇದು 3 ತಿಂಗಳು ತರಬೇತಿ, ಇನ್ನು 1 ತಿಂಗಳು ಬಾಕಿ ಇದೆ. ಈ ನಂತರ ಅವ್ರಿಗೆ ನಾವು ಪ್ಲೇಸ್ಮೆಂಟ್ ಕೂಡ ಕೊಡಿಸ್ತೀವಿ ಸರ್.
ನಂತರ ಏನು ಮಾಡ್ತಾರೆ ಅವರು?
ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ಇದ್ದಾರೆ ವೀರಭದ್ರ ಪಾಟೀಲ್ ಅಂತ ಹೇಳಿ.
ಹೌದಾ? ಇಲ್ಲಿ ಪ್ಲೇಸ್ಮೆಂಟ್ಸ್ ಕೂಡ ಇದೆ.
ಅವರು ಖಂಡಿತ ಅವ್ರಿಗೆ BPO sectors ಮತ್ತೆ ರಿಟೇಲಿಂಗ್ ಸೆಕ್ಟರ್ಸ್ ಅಲ್ಲಿ ಅವ್ರಿಗೆ ಕೆಲಸ ಕೊಡ್ತೀವಿ. ನಮ್ಮ ವಿಜುವಲ್ ಇಂಪೇರ್ಡ್ಗೆ ನಮ್ಮದೇ ಆದಂಥ ಒಂದು BPO ಇದೆ, ಮತ್ತೆ ಬೇರೆ ಬೇರೆ BPO ಸೆಂಟರ್ಗಳಿಗೆ ಅವ್ರಿಗೆ ನಾವು ಕೆಲಸ ಕೊಡ್ತೀವಿ ಸರ್.
ಓ,
ಸರ್ ಸ್ಕಿಲ್ಸು ಯಾರಿಗಿದೆ ಅವ್ರಿಗೆ ಕೆಲಸ ಸಿಗಲ್ವಾ ಸರ್ ಹೇಳಿ ಸರ್?
ಸಿಕ್ಕೇ ಸಿಗುತ್ತೆ.
ಒಂದು ಸ್ಕಿಲ್ಲು ಪ್ಲಸ್ ಕ್ವಾಲಿಫಿಕೇಶನ್ ಅವೆರಡು ಇದ್ದವನು ದೇಶದ ಒಂದು ಲೈಕ್ ಪ್ರಜೆಯಾಗಿ ಬದುಕ್ತಾನೆ ಸರ್.
ಓ,
ಸರ್ ನಾನೇನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ದುಡಿದು ತಿನ್ನೋನು ದೇಶಕ್ಕೆ ದೊರೆ, ದುಡಿದೇ ತಿನ್ನೋನು ದೇಶಕ್ಕೆ ಹೊರೆ. ಹಾಗಾಗಿ ನಾವು ಯಾವತ್ತು ದೊರೆ ಆಗಿರ್ಬೇಕೇ ಹೊರತು ಹೊರೆ ಆಗಬಾರ್ದು. ನಮ್ಮ ದೇಶದ ಟ್ಯಾಕ್ಸ್ ಪೇಯರ್ ಆಗಿ ನಾವು ಇಂಡಿಪೆಂಡೆಂಟ್ ಆಗಿ ಸ್ವಾವಲಂಬಿಗಳಾಗಿ ಬದುಕ್ಬೇಕು sir.
great, thank you so much, thank you.
Thank you sir. ನಿಮ್ಮ ಒಂದು ನನಗೆ ಇವತ್ತು ಖುಷಿ ಆಗ್ತಿದೆ ತುಂಬ. ಇದೆಲ್ಲ ಪ್ರಿಪೇರ್ ಆಗದೆ ಇವತ್ತು ನಾನು ನಿಮಗೆ ಸಂದರ್ಶನ ಕೊಟ್ಟಿದ್ದೀನಿ. ನನ್ಗೆ ಭಾಳ ಖುಷಿ ಆಗ್ತಿದೆ ಸರ್.
ಆಗಲಿ, ಶುಭ ಆಗಲಿ.
<laughs> Thank you,
ಇಲ್ಲಿರೋರೆಲ್ಲರೂ ನೀವು ಹೇಳಿದಾಗೆ ಎಲ್ಲರೂ ಏನೋ ದೇಶದ ದೊರೆಗಳಾಗಲಿ.
thank you sir. ನಿಮ್ಮ ಆಶೀರ್ವಾದ ಅವ್ರಿಗಿರ್ಲಿ, ನಮ್ಮ ಕ್ಯಾಪ್ಟನ್ ಆಶೀರ್ವಾದ ಕೂಡ ಅವ್ರಿಗಿರ್ಲಿ ಅಂತ ನಾನು ಆಶಿಸ್ತಾ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ.
Thank you. ಆಗಲಿ ಆಗಲಿ. Yes sir. Mahantesh sir, ಒಳ್ಳೆಯ ಸೇನಾನಿಗಳನ್ನು ತಯಾರಿಸಿದಿರ್ತಾವು.
sir. ನೋಡಿ ಸರ್, ಅವರೆಲ್ಲ ಜನರಲ್ ಇದ್ದಂಗೆ ಒಬ್ಬೊಬ್ರು ಹಾಗೆ ಇರೋದ್ರಿಂದ ನಾನು ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹಾಂ.
ಜಗವೇ ನಿನ್ನದು ಎಂದಿಗೂ ನಗುತ್ತಿರು.
ಸ್ನೇಹಿತರೆ, ನಮ್ಮ ಮಹಾಂತೇಶ್ ಸರ್ ಅವರ ಕಾಲೇಜ್ ಮೇಟ್ ನಮ್ಮ ಮೇಡಮು. ಸೊ ಅವ್ರ ಜೊತೆ ಕಾಲೇಜ್ ಓದ್ತಿದ್ದವರು. ಸೊ ಹೇಗಿತ್ತು ಅವ್ರ ಕಾಲೇಜ್ ಡೇಸ್ ಮಹಾಂತೇಶ್ ಅವ್ರದ್ದು? ಅವಾಗ ಹೇಗಿದ್ರು?
86, 87 ಬ್ಯಾಚ್ ಅವರು, ನ್ಯಾಷನಲ್ ಕಾಲೇಜ್ ಬಸವನಗುಡಿ ನಮ್ಮದು. ನಾವು ಅಷ್ಟಕ್ಕಷ್ಟೇ 86ಅಲ್ಲಿ ತುಂಬ ಅಂದರೆ ಫ್ರೆಂಡ್ಶಿಪ್ ಅಂದರೆ ಸ್ವಲ್ಪ ಸ್ವಲ್ಪ ಇರ್ತಿತ್ತು. ನಮಗೇನು ವಾಟ್ಸಪ್ಪು ಫೇಸ್ಬುಕ್ ಎಲ್ಲ ಇರಲಿಲ್ಲಲ್ಲ, ಅಷ್ಟು ಕ್ಲೋಸ್ ಅಂದರೆ ಆ ಜನ್ರೇಷನ್ಗೆ ಹೇಗಿದ್ವಿ ಫ್ರೆಂಡ್ಶಿಪ್ ಆಗಿದ್ವಿ. ಅವಾಗಿಂದ still today we are good friends. ಆಮೇಲೆ ಅವಾಗೆಲ್ಲ ಅವರಿಗೆ ಬ್ರೈನಲ್ಲೆಲ್ಲ ನಾವು ನೋಟ್ಸ್ ಎಲ್ಲ ಬರ್ಕೊಡ್ತಾ ಇದ್ವಿ. ಫ್ರೆಂಡ್ಸ್ ಎಲ್ಲ ನೋಟ್ಸ್, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವಾಗವಾಗ ನೋಟ್ಸ್ ಬರ್ಕೊಡ್ತಾ ಇದ್ವಿ. ನಮ್ಮದು ಜನ್ರೇಷನ್ ಗ್ಯಾಪ್ ಅಲ್ವಾ, ಹಿಂಗಾಗಿ ಇವಾಗ ಮತ್ತೆ ಪರಿಚಯ ಆಗಿದ್ದಾರೆ after 20 years I think.
ಅವಾಗ ಬ್ರೈಟ್ ಸ್ಟೂಡೆಂಟ್ ಅಥವಾ ಹೇಗೆ?
ಹಾಂ, ಚೆನ್ನಾಗಿದ್ರು, ಸ್ಟಡೀಸು ಚೆನ್ನಾಗಿದ್ರು. ಬರೆದು ಎಲ್ಲ ಕೊಡ್ತಿದ್ವಿ ನೋಟ್ಸ್ ಎಲ್ಲ ನಾವು ಅವರಿಗೆ. ಬಟ್ ಆವಾಗೆಲ್ಲ ಜನ್ರೇಷನ್ನೇ ಬೇರೆ ಅಲ್ವಾ, ನಮ್ಮದು ಬಾಯ್ಸ್ ಒಂದು ಟೈಪು, ಗರ್ಲ್ಸ್ ಒಂದು ಟೈಪ್ ಇರ್ತದೆ. ಹಂಗಾಗಿ ಅಷ್ಟೊಂದು ಕ್ಲೋಸ್ ಮೂಮೆಂಟ್ಸ್ ಇರಲಿಲ್ಲ. ಬಟ್ we are ಎಲ್ಲ ಫಂಕ್ಷನ್ಗೂ ಗೆಟ್ ಟುಗೆದರ್ ಆಗ್ತಿದ್ವಿ.
ಬಟ್ ಅವಾಗ ಸ್ಪೆಷಲ್ ಸ್ಕೂಲ್ ಇಲ್ಲ, ಇವರು ಜನರಲ್ ನಿಮ್ಮ ಜೊತೆಗೆ ಓದಿದ್ರು.
ನಮ್ಮ ಜೊತೆಗೆ ಇದ್ರು, ನಮ್ಮ ಜೊತೆಗೆ ಕ್ಲಾಸಲ್ಲಿದ್ದರು, ನಮ್ಮ ಜೊತೆಗೆ ಇರ್ತಿದ್ರು. I was very confident ಆ ಟೈಮಲ್ಲಿ. ಬರೋದು ಹೋಗೋದು ಎಲ್ಲ ಚೆನ್ನಾಗಿರ್ತಿರು. ಒಂದಿಬ್ಬರು ಫ್ರೆಂಡ್ಸ್ ತುಂಬ ಕ್ಲೋಸ್ ಇರ್ತಿರು, ಜೊತೆಗೆ ಸ್ಟೆಪ್ಸು ಎಲ್ಲ ಹತ್ಬೇಕಾದ್ರೆ ಜೊತೆಗೆ ಹೆಲ್ಪ್ ಮಾಡ್ತಿದ್ರು. We are good friends. ನಮ್ಮ ಬ್ಯಾಚ್ ಚೆನ್ನಾಗಿತ್ತು, 86, 87. I think 4-5 years friendship ನಮ್ಮದು, ಡಿಗ್ರಿಯಿಂದ ಫೈನಲ್ ಇಯರ್ವರೆಗೂ 3 ಇಯರ್ಸ್.
ಎಸ್.
ಏನಾಗಲಿ ಮುಂದೆ ಸಾಗು ನೀ.
ಸ್ನೇಹಿತರೆ, ವಿಶೇಷ ಚೇತನ ಜನರಿಗಾಗಿ ಕನ್ನಡಿಗರು ಕಟ್ಟಿದಂತಹ ಹೆಮ್ಮೆಯ ಸಂಸ್ಥೆ ಸಮರ್ಥನಂ ಕಳೆದ 26 ವರ್ಷಗಳಿಂದ ಅನುಪಮವಾದ ಸೇವೆ ಸಲ್ಲಿಸ್ತಾ ಬಂದಿದೆ. ಈ ಸಂಸ್ಥೆಗೆ ತಾವು ಉದಾರವಾಗಿ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೇನೆ. ನೀವು ಹಣದ ರೂಪದಲ್ಲಿ ಕೂಡ ಸಹಾಯ ಮಾಡಬಹುದು ಅಥವಾ ಅವರಿಗೆ ಬೇಕಾಗುವಂತಹ ವಸ್ತುಗಳನ್ನು ಕೂಡ ಕೊಡಬಹುದು. ಸಹಾಯ ಮಾಡೋಕೆ ಇಚ್ಛಿಸುವವರು samarthanam.org ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಸಹಾಯ ಮಾಡಿ ಅಂತ ಕೇಳ್ಕೊತೇನೆ. ಧನ್ಯವಾದ. ಸಮರ್ಥನಂ.